ಅದಿತಿಂತರು ಅದಿತಿಂತರು ಏನೇ ವಾ, ನರಿ ಆಗ್ಬಿಟ್ಟಿದ್ಯಾ? ಹ್ಮ್ ಲೇ, ಇಷ್ಟೊತ್ತಿಗೆ ಏನಕ್ಕೆ ನರಿ ಆಗಿರೋದು? ನರಿ ಆಗ್ಬಿಟ್ಟಿನಿ ನಾನು. ಅಂತಿಗೆ ಚೆನ್ನಾಗಿ ಮಾಡ್ಸಿಲ್ಲ, ಬೇಡ ಬಟ್ಟೆ ಹಾಕೊಂಡು ನಾನು. ಹ್ಞೂ ಅದಕ್ಕಿಂತ ಬಡ ಇಚ್ಚಿರ್ಕ ಹೋನ ನಾವು. ಇಚ್ಚಿರ್ಕ ಬೇಡ ಬೇಡ ಕಾಮೆಂಟ್ ಹೋನ. ಒಳ್ಳೆ ಒಳ್ಳೆ ಯಾರು ಇವಾಗಿಲ್ಲಿ ಬಚ್ಚಬೇಕು, ಆಮೇಲೆ ಅಲ್ಲಿ ಇಳಿಬೇಕು, ಊಟ ತಿನ್ನಬೇಕು, ಆಮೇಲೆ ತಿರ್ಗಾ ಇಚ್ಚಿರ್ಕೋಬೇಕು, ತಿರ್ಗಾ ಬಚ್ಚಕ್ ಬರಬೇಕು. ಯಾರು ಅದೆಲ್ಲ ಬಾಧೆ ಬೀಳೋರು? ನಾನು ಆರಾಮಾಗಿ ನಮ್ಮೂರಾಗೆ ಇಚ್ಚಿರ್ಕೋತೀನಿ. ಹ್ಞೂ ಅಲ್ಲೇ ಚೆನ್ನಾಗಿ ಪಾಠ ಮಾಡ್ತಾರೆ. ನೂಪ ಅಂತಿ, ನಗು ಮಾಮ್ನು ನೂಪ ಅಂತಿ, ಆಮೇಲೆ ದುಮ್ಮಿ ಮಿತ್ತು ಎಲ್ಲರೂ ಚೆನ್ನಾಗೇ ಪಾಠ ಮಾಡ್ತಾಳೆ. ಹ್ಞೂ ಹ್ಞೂ ಸರಿ ಬಿಡು, ಆತು. ನಿನ್ನಿತ್ತ ನನ್ ಕುಯ್ಯಕ್ಕಾಯ್ತು, ಕುಯ್ದಿನಪ್ಪ. ಆಮೇಲೆ ತೇಯಿ ನನ್ನ ಕುಯ್ಯೇ ಇಲ್ಲ ಅಂತ ಅನ್ಕೊಂಬರ ನೀನು. ನಾನೆಲ್ಲಿ ಅನ್ಕೊಳಲ್ಲ. ಹ್ಞೂ ಇವಾಗ ನಾನು ಕಾಮೆಂಟ್ ಕಳ್ಸಿ ಅಂದ್ರೆ ಅನ್ನ ಸೇರಿಸ್ತಾನೆ, ನಂಗೆ ಬೇಕಾ ಇಲ್ಲ. ಬೇಡ ಬಿಡು. ಹ್ಞೂ ಹಂಗೆ ಇಡು. ನಾನು ಚೆನ್ನಾಗಿ ಹೋಯ್ತು, ದೊಡ್ಡ ಆಫೀಸರ್ ಆಗ್ತೀನಿ. ಆವು ಆವು, ಯಾರು ಬೇಡ ಅನ್ನೋಡು. ಹ್ಞೂ ಏನೇ ತಡ ಎಲ್ಲ ಹಾಕೊಂಬಿಟ್ಟಿದ್ಯಾ ಅಂತ ಹಾಕಿಡ ನಂತ. ಹ್ಞೂ ಚಾಬಿ ತಮ್ಮನ್ನೆಲ್ಲ ಕಸ ಗುತ್ತಾಳೆ ಅಂತಕ್ಕೆ ಚೆನ್ನಾಗಿ ಮಚ್ಚಿತ ಬಟ್ಟೆ ಹಾಕು. ಓ, ಚೆನ್ನಾಗಿ ಹಾಕೋದ್ ನೀನ ಕಿಚ್ಚಿರ್ಕೋಕ ಇನ್ನ ಟೈಮ್ ಆತ್ ಬಿಡು, ಆಮೇಲೆ ಮಾತಾಡ್ತೀನಿ ನಾನು. ಹೋಯ್ತ್ ಬಾ, ಹೋಯ್ತ್ ಬಾ.
ನೋಡ್ದಂಗೆ ಸ್ನೇಹ ರೆಡಿ ಆಗ್ಬಿಟ್ಟಿದೆ ಆದಿಶಂಕರ.
ಹ್ಞೂ ಚಾಬಿತಮ್ಮ ಅಂತಕ್ಕೆ ನರಿ ಮರಲ್ಲಂತೆ.
ಹ್ಞೂ, ಚೆನ್ನಾಗಿ ಕಾಣಿಸ್ತಾವಳೆ.
ಹ್ಞೂ ಕಾಮೆಂಟ್ಗೆಲ್ಲ ಹೋದ್ ನಾನು ಚೆನ್ನಾಗೇ ಕಾಣಿಸಕ್ಕೋ.
ಹ್ಞೂ, ಅದೇ ಅದೇ, ಚೆನ್ನಾಗಿ ಕಾಣಿಸ್ತಾ ಇದೆಯಾ ಸಾವಿತ್ರಿ? ಓ, ಏನು ಸ್ನೇಹ ರೆಡಿ ಆಗ್ಬಿಟ್ಟಿದ್ಯಾ?
ಹ್ಞೂ ಕಾಮೆಂಟ್ ಹೋಗ್ತಾ ಇದ್ದೀನಿ ನಾನು. ಶಿವಪತಾತನ್ ನನ್ನ ಅಲ್ಲ ಚಾಬಿಚ್ ಬರ್ತಾನೆ.
ಓ ಹೌದಾ, ಸರಿ ಸರಿ. ಸಾವಿತ್ರಿ, ಒಂದು ಹತ್ತು ಸೇರು ಅಕ್ಕಿ ಕೊಡು ಸಾವಿತ್ರಿ, ಅಕ್ಕಿ ಇಲ್ಲ ಆಗೋಗ್ಬಿಟ್ಟದೆ. ಅಕ್ಕ, ಇವಾಗ ನಂದು ಅಡುಗೆ ಮನೆ ಜವಾಬ್ದಾರಿ ನಂದಲ್ಲ, ಅಕ್ಕಿ ಮೂಟೆಗೆಲ್ಲ ಅಡುಗೆ ಮನೆ ಪಕ್ಕದಾಗೆ ಇರೋದು. ಇನ್ನು ನಾನೇನು ಎತ್ಕೊಂಬಂದ್ರೆ ಅತ್ತೆ ಸುಮ್ಮನೆ ಬಿಡ್ತಾಳ ನನ್ನನ್ನು? ಅತ್ತೆನೇ ಹೋಗಿ ಕೇಳೋಗು, ಪರವಾಗಿಲ್ಲ ಕೊಡ್ತಾಳೆ. ಲೇ, ಕಾಣ್ದಿರ ಒಂದಷ್ಟು ಎತ್ಕೊಂಬ ಹೋಗೆ, ಅಮ್ಮನೇ ನೋಡ್ಕೊಂಡೆ ಇರ್ತಾಳ. ಓ, ನಾನು ಹೋಗಲ್ಲಮ್ಮ, ಇವಾಗ ಅಡುಗೆ ಮನೆ ಜವಾಬ್ದಾರಿ ಎಲ್ಲ ಆಯಮ್ಮಂದೆ, ನಾನು ಹೋಗಲ್ಲ. ಇನ್ನು ಹೋದ್ರೆ ಏನಕ್ಕೆ ಬಂದವಳೆ, ಎತ್ತು ಬಂದವಳೆ ಅಂತ ಹಿಂದೆನೇ ಬರ್ತಾಳೆ. ಆಮೇಲೆ ನಾನು ಬೈಸ್ಕೊಬೇಕು, ನನ್ನ ಕೈಲಾಗಲ್ಲಮ್ಮ, ನಾನು ಬೈಸ್ಕೊಳಕ್ಕೆ ರೆಡಿ ಇಲ್ಲ. ನನ್ನ ಕೆಲಸ ಅದೇ, ನಾನು ತೋಟದ ಹತ್ರಕ್ಕೆ ಹೋಗ್ಬೇಕು. ಅಲ್ಲ, ನೀನು ಅಲ್ಲಿಗೆ ಬಂದೆ ತಾನೇ, ಏನೋ ನಿನ್ನ ಕೈಲಾದ ಬಂದು ಕೆಲಸ ಮಾಡ್ಕೊಂಡು ಇರಬೇಕಾಗಿತ್ತು ತಾನೇ? ಹಾಂ, ಹ್ಞೂ ಇರಬೇಕಾಗಿತ್ತು. ಏನು ಮಾಡೋದು, ನಂಗೆ ಇಷ್ಟ ಇಲ್ಲ ಕೆಲಸ ಮಾಡೋಕ್ಕೆ. ಕೊಡೆ ಒಂದು ಐದು ಸೇರು ಅಕ್ಕಿ, ಒಂಚೂರು ಅಕ್ಕಿ ಇಲ್ಲ ಮನೆಗೆ ಅನ್ನ ಮಾಡ್ಕೊಂಡು ತಿನ್ನಕ್ಕ. ರಾಗಿ ಹಸಿಟ್ಟೂ ಇಲ್ಲ, ರಾಗಿನೂ ಒಂದಷ್ಟು ಅಕ್ಕಿ ಕೊಟ್ಬಿಡು, ಅವಳು ಇನ್ನೊಂದು ಎರಡು ದಿವಸ ಕೇಳಲ್ಲ. ಅಯ್ಯೋ ಇಲ್ಲಕ್ಕೋ, ಹಂಗೆಲ್ಲ ನನ್ನ ಮಾತ್ರ ನಿಷ್ಠುರ ಮಾಡಬೇಡ. ನಾನು ಇವಾಗ ಅಡುಗೆ ಮನೆಗೆ ನಂಗೆ ಸಂಬಂಧನೇ ಇಲ್ಲ. ಅಡುಗೆ ಮನೆ ಪಕ್ಕದಾಗೆ ರೂಮ್ ಇರೋದು, ನಾನೇನು ಆ ರೂಮಕ್ಕೆ ಹೋಗಿದ್ದೀನಂದ್ರೆ ಹಿಂದೆನೇ ಬರ್ತಾಳೆ ಅಷ್ಟೇ. ನನ್ನ ಮಾತ್ರ ನೀನು ನಿಷ್ಠುರ ಮಾಡಬೇಡಮ್ಮ. ನೋಡ್ದ ಹೆಂಗಂತಾಳೆ ಸುಪ್ನತ್ತಿ? ಹಾಂ, ಅಕ್ಕಿ ಕೊಡೆ ಅಂತಂದ್ರೆ ಗುಂಡತ್ತೆ, ಗುಂಡತ್ತೆ. ಯಾಕೆ ಬಾಯ್ಲಿ? ಏನು ಒಂದು ಐದು ಸೇರು ಅಕ್ಕಿ ಕೊಡು ಗುಂಡತ್ತೆ. ಐದು ಸೇರು ಅಕ್ಕಿನೂ ಒಂದಷ್ಟು ರಾಗಿ ಹಸಿಟ್ಟು. ಏನೂ ಇಲ್ಲ ಮನೆಗೆ ಮಾಡ್ಕೊಂಡ್ ತಿನ್ನಕ್ಕ. ಅಯ್ಯೋ ನಂದಲ್ಲಮ್ಮ ಈ ಮನೆ ಜವಾಬ್ದಾರಿ, ನಾನೇನೇನು ಕೇಳಬೇಡ, ನನ್ನನ್ನು ಮಾತ್ರ ನಿಷ್ಠುರ ಮಾಡಬೇಡ. ಅಂಬುಜಿತ್ ಇವಾಗ ಎಲ್ಲನೂ ಅಡುಗೆ ಮನೆ ಜವಾಬ್ದಾರಿ. ಹ್ಞೂ ಹೋಗಿ ಅವಳ ಹತ್ರ ಕೇಳಿ ಈಸ್ಕೊ, ನಾನು ಮಾತ್ರ ಎತ್ಕೊಡಲ್ಲಮ್ಮ, ನಂಗೆ ಯಾಕೆ ಬೇಕೋ ಇಲ್ದಿದ್ದು. ನೀನೇ ಹಿಂಗಂದ್ರೆ ಹೆಂಗೆ ಗುಂಡತ್ತೆ? ಹೋಗಿ ಗುಂಡತ್ತೆ, ಒಂಚೂರು ಈಸ್ಕೊಡು ಗುಂಡತ್ತೆ. ಅತ್ತೆ ನಾನು ಮಾತಾಡ್ಸಲ್ಲ, ನೀನೇ ಈಸ್ಕೊಡುವ. ಲೇ ನಾನೇನು ಕೇಳಬೇಡ, ಅಡುಗೆ ಮನೆ ಜವಾಬ್ದಾರಿ ಇವಾಗ ಅವಳಿಗೆ ಬಿಟ್ಟಿರೋದು. ಶಿವಪುರ ನಿಮ್ಮ ಮಾವನ, ಅವಳದು ಅಡುಗೆ ಮನೆ ಜವಾಬ್ದಾರಿ, ಅವಳ ಅಡುಗೆ ಮಾಡೋಕೆ ಜವಾಬ್ದಾರಿ. ನೀನು ಅವಳ ಹತ್ರ ಏನಿದ್ರು ಕೇಳಿ ಈಸ್ಕೊ, ನನ್ನನ್ನು ಮಾತ್ರ ಕೇಳಬೇಡ ನೀನು. ಎಂಥ ಕೆಲಸ ಆಗೋಯ್ತು ಇವಾಗ? ಏನೂ ಇಲ್ಲ ಮಾಡ್ಕೊಂತೀನಕ್ಕ. ಯಾರನ್ನ ಕೇಳೋದು ಇವಾಗ? ಹಾಂ, ಯಾರನ್ನ? ಸರಸ್ವತಿನ ಕೇಳ. ಹ್ಞೂ ಹೋಗು ಸರಸ್ವತಿ ಮನ್ಕ, ಮಾನ ಮರ್ಯಾದೆ ಬಿಟ್ಟು. ಹ್ಞೂ ಹೆಣ್ಣು ಮಗು ಮನ್ಕ ಹೋಗಿ ಇವಳು ಕೇಳ್ತಾಳಂತೆ, ಬೆಲೆ ಬೆಲೆ ಇರ್ತದ ನಿಂಕ. ಹಂಗಾದ್ರೆ ನೀನೇ ಕೊಡು. ಲೇ ನಿಮ್ಮ ಅತ್ತೆ ಹತ್ರ ಕೇಳಿ ಈಸ್ಕೊ ಬಾ, ನನ್ನನ್ನು ಕೇಳಬೇಡ.
ಸ್ನೇಹ, ರೆಡಿಯಾಗಿದೆಯೇನಮ್ಮ?
ಊನನ ನಡಿಯಾಗಿ ನಿಂತ್ಕೊಂಬಿಟ್ಟವಳೆ. ಹ್ಞೂ
ಹ್ಞೂ ಬಾಮ್ಮ.
ಲೇ ಯಾರ ಮೇಲೂ ಜಗಳಕ್ಕೆ ಹೋಗ್ಬೇಡ, ಬಾಯಿ ಮುಚ್ಕೊಂಡಿರ್ಬೇಕು ನೀನು.
ಬಾಯಿ ಚಂದ ಇರಬೇಕು ಮಾತಾಕುದು. ಓ ಏನ್ ಬೇಕಾದ್ರೆ ನೋಡ್ ಗುಣ್ಣ ಮಡ್ಕಿ.
ವಾ ಯಾರ ಮೇಲೆ ಜಗಳಕ್ಕೆ ಹೋಗ್ಕೂಡ್ದು.
ಓತಲ್ ಓತಲ್ ಅವಳು ಜದಲ್ ದಂತಿ ಅವಳು. ಯಾರು ತಂದಿರ ಬರ ಓನ. ನಾನ್ ಬಡಿಲಮ್ಮ, ನೀನು ಹೋಗು. ನರಿ ಚಿವಪ್ಪ ತಾತ ಓ ಅನ್ನವ. ಚಾಬಿತಮ್ಮ ಆದಿ ಬೆಂತಿಡ ಗುಂಡ ಮಜ್ಜಿ ತಾತ.
ಹ್ಞೂ ಹೋಗ್ ಬಮ್ಮ, ಹೋಗ್ ಬಮ್ಮ.
ನಾನು ಕಾಮೆಂಟ್ ಕಚ್ಚೇಬಿಟ್ಟು ಬರ್ತೀನಿ.
ಹ್ಞೂ ಆಯ್ತು ಆಯ್ತು, ಒಳ್ಳೇದಾಗಲಿ.
ಓ ತಾತನೇ, ಅಲ್ಲೊಂದು ಇಲ್ಲೊಂದು ಹಿಂದಿಟ್ಟು ಮಾತಾಡ್ಬಿಟ್ಟು ಬಾ.
ಹ್ಞೂ ಮುಂದೆ ನಿಂತ್ಕಮ್ಮ.
ನರಿ ತಾತ.
ಸಾವಿತ್ರಿ, ಗುಂಡತ್ತೆ ಅಕ್ಕಿ ಕೊಟ್ರಿ ಗುಂಡತ್ತೆ, ನಾನು ಯಾರನ್ನ ಕೇಳಲಿ? ನಮ್ಗೆ ಹೊಟ್ಟೆ ಹಸ್ತದೆ. ಆ ಶಂಕರ, ನಿಮ್ಮ ಅಂಬುಜಿ ಅಜ್ಜಿ ಹತ್ರ ಅಕ್ಕಿ ಕೊಡ್ಬೇಕಂತೆ, ನಮ್ಮ ಅಮ್ಮನ ಅಡುಗೆ ಮಾಡ್ಕೊಂಡು ತಿನ್ನಕ್ಕೆ ಏನೂ ಇಲ್ಲಂತೆ ಅಂತ ಹೋಗಿ ಇಸ್ಕೊಂಬತ್ತೀಯಾ?
ಅಯ್ಯಮ್ಮ, ನಾನು ಹಂಚಿ ಚೇತ ಇಚ್ಛೆ ಮಾಡಲ್ಲಮ್ಮ. ಅದು ನಿಂಕ ಅಂತ ಹೇಳಿದ್ರೆ ಇನ್ನೇನಿಲ್ಲತ್ತೆ, ಜದಲ್ತೆ ಬಂದ್ಬಿಟ್ಟಾಳೆ ನಮ್ಮ ಮೇಲೆ. ನಾನು ಅವಳನ್ನು ಓಲ್ ಅಷ್ಟೇ.
ಏನು ಮಾಡೋದು ಇವಾಗ? ಹಾಂ, ಯಾರನ್ನ ಕೇಳೋದು? ಒಳ್ಳೆ ಕೆಲಸ ಆಯ್ತಲ್ಲ. ನಿಂತ್ಕಲ್ಲಿ ನಂಗ ಹ್ಞೂ ಅಡುಗೆ ಮಾಡ್ಕೊಳಕ ಏನೂ ಇಲ್ಲ, ಅಕ್ಕಿನೂ ಇಲ್ಲ, ರಾಗಿ ಹಸಿಟ್ಟೂ ಇಲ್ಲ. ನಿಮ್ಮ ಅಮ್ಮನ ಕೇಳ್ಬಿಟ್ಟು ಒಂದಷ್ಟು ಈಸ್ಕೊಡು.
ಇವಾಗ ನಮ್ಮ ಮನೆಗಿನ ಜನಕ್ಕೆ ಚಾಕ್ರಿ ಮಾಡೋಕೆ ನಿಂಗೆ ಇಷ್ಟ ಇಲ್ಲ ಅಂದಮೇಲೆ ಇನ್ನೇನಕ್ಕೆ ನಮ್ಮ ಮನೆ ಸುದ್ದಿ ನಿಂಕ? ನಮ್ಮ ಮನೆ ಹಸಿಟ್ಟು ಏನಕ್ಕೆ ಬೇಕು? ನಮ್ಮ ಮನೆ ಹಸಿಟ್ಟು ಬೇಳೆ ಏನಕ್ಕೆ ಬೇಕು ನಿಂಕ? ಹಾಂ, ಅಕ್ಕಿ ಏನಕ್ಕೆ ಬೇಕು? ಕೇಳಬೇಡ ನೀನು, ನಾವು ಕೊಡೋದು ಇಲ್ಲ. ಅದ್ರಾಗೂ ನಮ್ಮ ಅಮ್ಮನ ಜವಾಬ್ದಾರಿ ಇವಾಗ ಅಡುಗೆ ಮನೆ ನಮ್ಮ ಅಮ್ಮನ ಜವಾಬ್ದಾರಿಗೆ ಬಿಟ್ಟು ನಮ್ಮ ಅಪ್ಪನು ಹೋಗಿ ಕೇಳಿದ್ದಿ ಅಂದರೆ ಪರ್ಕೆತ್ಕೊಂಡು ನಿಂತು ಬೀಳ್ತಾಳೆ. ತಿಳದಲ್ಲ ನಮ್ಮ ಅಮ್ಮನ ಬುದ್ಧಿ. ಉಪವಾಸ ಸಾಯಿ.
ಓ ಏನು ಸರೋಜ ನಿಂತ್ಕೊಂಬಿಟ್ಟಿದ್ಯಾ?
ಸುಕೊಣೆ
ಏನೋ ಹೇಳಮ್ಮ.
ಲೇ, ನಂಗೆ ಹೊಟ್ಟೆ ಹಸ್ತದ್ಲೆ, ಅಕ್ಕಿ ಎಲ್ಲ ಆಗೋಗ್ಬಿಟ್ಟವಲೆ. ನಿಮ್ಮ ಅಮ್ಮನ ಹತ್ರ ಹೇಳ ಒಂದಷ್ಟು ಈಸ್ಕೊಡ.
ನಮ್ಮಮ್ಮನ ಹತ್ರ ಅಕ್ಕಿನೇ ನಾನು ಇಸ್ಕೊಡಲ್ಲಮ್ಮ, ಅಮ್ಮನ ಬೈತಾಳೆ. ನಿಂಗೆ ದುಡ್ಕೊಂತೀನ ಕಷ್ಟ ಅಲ್ಲ. ಹಾಂ, ಎಲ್ಕಣ ಕೂಲಿ ನಾಲಿಕಣ ಹೋಗು, ಕಾಸು ಬರ್ತದೆ ಅದ್ರಾಗ ತಕೊಂತಿನ್ನು.
ಅಲ್ಲ, ಶಾನ್ ಬೋಗ್ರ ಮನೆ ಹೆಂಗಸ್ರು ಕೂಲಿಗೆ ಹೋದ್ರೆ ಜನಗಳು ನಗಿಯಲ್ಲೇನಾ?
ಇವಾಗ ನೀನೇನು ನಮ್ಮ ಜೊತೆಗೆ ಇಲ್ಲಲ್ಲ? ಹಾಂ, ಹೋಗು ಹೋಗು, ನಮ್ಮ ಮನೆಗೆ ಏನು ಕೇಳಬೇಡ ನೀನು, ನಾವೇನು ಕೊಡಲ್ಲ.
ಒಳ್ಳೆ ಕೆಲಸ ಆಯ್ತಲ್ಲ, ಏನು ಮಾಡೋದು? ಹಾಂ, ಗೌರಮ್ಮನವ್ರ ಮನ್ಕನ ಹೋಗಿ ಕೇಳಬೇಕು. ಅವಳು ಸುನೀತಿಯೇ ಕೊಡ್ತಾಳೆ, ಕೇಳಿದ್ರೆ ಕೊಡ್ತಾಳೆ ಆ ಸುನೀತಿ. ಆ ಸುನೀತಿ ಅವ್ರ ಮನ್ಕನ ಹೋಗಿ ಬರ್ತೀನಿ ತಡಿ. ಆಮೇಲೆ ಗೌರಮ್ಮನ ಬೆಳಗ್ಗೆನ ತೋಟದ ಹೋಗಿರ್ತಾಳೆ, ಇನ್ನಷ್ಟು ಹೋಗ್ತೀನಿ. ಅವಳು ಟೂ ಹೈಸ್ಕೂಲ್ಗೆ ಹೋಗಿರ್ತಾಳೆ. ನೇತ್ರ, ಯಾರು? ನೀನು ಯಾಕೆ ಕಿರಣ ನಮ್ಮ ಮನೆಗೆ ಬಂದಿದ್ಯಾ? ನೇತ್ರ, ನಮ್ಮ ಅಪ್ಪನು ನಮ್ಮ ಅಮ್ಮನ ಜೊತೆ ನಾವು ಇರೋದು ಬೇಡ, ಮದುವೆ ಆಗ್ಬಿಟ್ಟು ಎಲ್ಲಾದರೂ ದೂರ ಹೋಗಿ ಇರೋಣ ಬಾ ನೇತ್ರ. ಕಿರಣ, ನಾನು ಆವತ್ತೇ ಹೇಳಿದ್ದೀನಿ ನೀನು ನನ್ನ ಅಣ್ಣನ ಥರ ಅಂತ, ಆಯಿತಾ? ನೀನಂದರೆ ನಂಗೆ ಇಷ್ಟ ಇಲ್ಲ, ದಯವಿಟ್ಟು ಇಲ್ಲಿಂದ ಹೊರಟೋಗ್ಬಿಡು. ನೀನು ಯಾಕೆ ಸುಮ್ಮನೆ ಬಂದು ತೊಂದರೆ ಕೊಡ್ತಾ ಇದೆಯಾ? ನೇತ್ರ, ನನ್ನ ಮಾತು ಕೇಳು ನೇತ್ರ. ಕಿರಣ, ಆಚೆ ಹೋಗು, ಆಚೆ ಹೋಗು, ನೋಡಿದ ಜನ ಏನು ಅನ್ಕೊಂತಾರೆ, ಬರಬೇಡ ನೀನು ನಮ್ಮ ಮನೆ ಒಳಕ್ಕೆ. ನೇತ್ರ, ನನ್ನ ಮಾತು ಕೇಳು ನೇತ್ರ. ಕಿರಣ, ಆಚೆ ಹೋಗು ಅಂತ ಹೇಳ್ತಾ ಇರೋದು. ಎಷ್ಟೇ ಕೊಬ್ಬು ನಿಂಗೆ, ಕಾಲಿಗೆ ಬೀಳ್ತಿದ್ದು ಹೆಚ್ಚು. ಹಾಂ, ನಾನು ನಿನ್ನನ್ನು ಅಷ್ಟು ಕೇಳ್ಕೊಂತ ಇದ್ದೀನಿ, ದುರಾಂಕಾರ ನನಗೆ? ಲೈ ಹೋಗೋ ಸುಮ್ಮನೆ, ಒಂದು ವಿದ್ಯೆ ಇಲ್ಲ, ಒಂದು ಕೆಲಸ ಇಲ್ಲ, ನಿನ್ನ ಮದುವೆ ಮಾಡ್ಕೊಂಡು ನಾನೇನು ಬಾಯ ಬಡ್ಕೊಂಡ್ಲಿ? ಹಾಂ, ಸುಮ್ಮನೆ ಹೋಗು, ನಮ್ಮ ಮನೆಗೆ ಬರಬೇಡ ನೀನು, ಇಲ್ಲಿಂದ ಆಚೆ ಹೋಗು. ಹೌದಾ, ನೀನು ನನ್ನ ಮದುವೆ ಆಗಲ್ಲ? ಆಗಲ್ಲೋ? ಆಗಲ್ಲ ಅಂದರೆ ಆಗಲ್ಲ. ನನ್ನಿಂದನೇ ದೂರ ಆಗ್ತೀನಿ ನೀನು, ಅದೆಂಗೆ ದೂರ ಆಗ್ತೀನಿ ನಾನು ನೋಡ್ತೀನಿ. ಕಿರಣ, ಬಾಯಿ ಮುಚ್ಕೊಂಡು ಹೋಗು ನಮ್ಮ ಮನೆಯಿಂದ ಆಚೆ, ಆಚೆ ಹೋಗು. ಇವತ್ತಂತೂ ನಿನ್ನ ಮದುವೆ ಮಾಡ್ಕೊಳ್ಳೆ ಮಾಡ್ಕೊಂತೀನಿ. ಏನು ಮಾಡ್ಬೇಕು ನಿಂಗೆ ಅಂತ ನಂಗೆ ಚೆನ್ನಾಗಿ ಗೊತ್ತು. ಏಯ್, ಬಾಯಿ ಮುಚ್ಕೊಂಡು ಆಚೆ ಹೋಗು ಅಂತಂದ್ರೆ ತಿರ್ಗಾ ನನಗೆ ಪ್ರಶ್ನೆ ಮಾಡ್ತಾ ಇದೀಯಾ? ಏಯ್ ಬಿಡೋಣ ಬಿಡು. ಇಂಥ ಕಚರ ಬುದ್ಧಿ ಇರೋದಕ್ಕೆ ನಾನು ನಿನ್ನ ಬೇಡ ಅಂತ ಹೇಳಿದ್ದು. ನೀನು ಎಂಥವನಂತ ನನಗೆ ಗೊತ್ತಿಲ್ಲ. ಹಾಂ, ಎಷ್ಟು ಜನ ಹುಡುಗಿರ್ಗೆ ಮೋಸ ಮಾಡಿದ್ಯ ಅಂತ ನನಗೆ ಗೊತ್ತಿಲ್ಲ. ಇವಾಗ ನಿನಗೂ ಅದೇ ಕೆಲಸ ಆಗುತ್ತೆ, ನೋಡ್ತಾ ಇರು. ಬಿಡೋ ನನ್ನ ಕೈಯೇ, ಬಿಡುವ. ನನಗೆ ಪರಿಚಯ ಇರೋ ಹೆಣ್ಮಕ್ಳ ಹತ್ರ ನೀನು ಯಾವ ಥರ ಕೆಟ್ಟದಂಗೆ ನಡ್ಕೊಂಡಿದ್ಯ ಅಂತ ನನಗೆ ಗೊತ್ತು. ಅದಕ್ಕೆ ನೀನಂದ್ರೆ ನಂಗೆ ಇಷ್ಟ ಇಲ್ಲ. ಇವತ್ತು ಹೇಳಿದ್ನಲ್ಲ, ನಿನಗೂ ಅದೇ ಗತಿ ಮಾಡಿ ಹೋಗ್ತೀನಿ ಅಂತ. ಬಾಯ್ ಮುಚ್ಕೊಂಡು ನಡಿಯೋ. ಏಯ್, ಇವತ್ತು ಏನು ಮಾಡ್ತೀನಿ ನೋಡ್ತಾ ಇರ ನಿನ್ನ. ಕಿರಣ.
ಮುಂದುವರಿಯುವುದು.